Sanjevani.
ನಮ್ಮ ಪಕ್ಷ ಸುಮಾರು ಇರ್ತಕ್ಕಂಥ ಸರ್ವೆ ಪ್ರಕಾರ ಸುಮಾರು ಐದರಿಂದ ಹತ್ತು ಸೀಟ್ ಗೆಲ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕಾಣ್ತಾ ಇದೆ. ಅದ್ರ ಜೊತೆಗೆ ಆಪ್ ಇರ್ತಕ್ಕಂಥದ್ದು ಮೊದಲನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ ಬಿ ಜೆ ಪಿ ಇದೆ ಅಂತ ಇರ್ತಕ್ಕಂಥ ವರದಿ. ಸೊ ಇಷ್ಟು ನನಗಿರ್ತಕ್ಕಂಥದ್ದು ಮಾಹಿತಿ ಇದೆ delhi ಬಗ್ಗೆ.
ಸರ್, ಯಾಕೆ ತಮ್ಮ ಪಕ್ಷಕ್ಕೆ ಹಿನ್ನಡೆ ಆಯಿತು ಅಂತ?
ಇದೇ ಎಲ್ಲೆಲ್ಲಿ ರೀಜನಲ್ ಪಾರ್ಟಿ ಸ್ಟ್ರಾಂಗ್ ಆಗಿ ಬೆಳೆದಿದ್ದಾವೆ, ನಮಗೆ ಹಿನ್ನಡೆ ಇದೆ. ಇನ್ನು ರಾಹುಲ್ ಗಾಂಧಿಯವರ ಫಿಲಾಸಫಿ, ರಾಹುಲ್ ಗಾಂಧಿಯನ್ನು ಇನ್ನೂ ದೇಶದ ಜನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವ್ರ ಇನ್ ಟೋಟ್ಯಾಲಿಟಿ ಇನ್ನು ನಮ್ಮ ಕೆಲವು ಸ್ಟೇಟ್ಗಳಲ್ಲಿ ನಾವು ಇನ್ನೂ ಬೆಳಿಬೇಕಂತಕ್ಕಂಥ ಅವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳು ಆಮೇಲೆ ಕಾರ್ಯಕರ್ತರು ಅವ್ರ ಫಿಲಾಸಫಿನ ಜನಕ್ಕೆ ಮುಟ್ಸ್ತಕ್ಕಂಥ ಕೆಲಸ ನಾವಿನ್ನೂ ಮಾಡ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದ್ರೆ ಜನರು ಒಪ್ತಾ ಇಲ್ಲ, delhi ಜನ ಒಪ್ತಾ ಇಲ್ವಂತ.
ಅಲ್ಲ, ಜನ ಒಪ್ತಾ ಇಲ್ಲ ಅಂತ ನಾವು ಒಯ್ಬೇಕಲ್ಲ. ಅವ್ರ ಫಿಲಾಸಫಿ ಏನಿದೆ, ಅವ್ರು ಮಾತನಾಡ್ತಕ್ಕಂಥ ಮಾತು ಮೊನ್ನೆ ಪಾರ್ಲಿಮೆಂಟಲ್ಲಿ ಕೇಳಿಸ್ಕೊಳ್ಳಿತು. What is is spoken about future generation ಅಂತ ಭಾಳ ಉತ್ತಮವಾಗಿ ಮಾತನಾಡಿದ್ದಾರೆ. ಅದನ್ನು ತೋರಿಸೋರು ಯಾರು? ಅದನ್ನು ತೋರಿಸೋರು ಯಾರು? ಮಂಗಳಾರತಿ ಇಪ್ಪತ್ನಾಲ್ಕು ತಾಸು ತೋರಿಸಿ ಯಾವುದು ಇ ವಿ ಬಗ್ಗೆ ಮುಂದೆ ಫ್ಯೂಚರಿಸ್ಟಿಕ್ ಹೆಂಗಿರಬೇಕು, ಆಮೇಲೆ ನಾವು ಯಾಕೆ ಡೆವಲಪ್ ಆಗ್ತಾಯಿಲ್ಲ ಅಂಥೇಳಿ ಬ ಅದ್ಭುತವಾಗಿ ಮಾತನಾಡಿದ್ದಾರೆ. ಅಂದರೆ ನಮ್ಮ ಕಂಟ್ರಿನಲ್ಲಿ ಡಾಟಾ ಬೇಸ್ ಇರ್ತಕ್ಕಂಥ ಕಂಟ್ರಿ, ಡಾಟಾ ಬೇಸ್ ಕಂಟ್ರಿ ಆಗಬೇಕು. ಆಮೇಲೆ ಎ ಐಗೆ ಯಾವ ರೀತಿ ಮುಂದೆ ನಮಗೆ ಪ್ರೋತ್ಸಾಹ ಸಿಗುತ್ತೆ, ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ಭಾಳ ಅದ್ಭುತವಾಗಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲಲ್ಲ? ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ? ಸಿ, ಫಂಡಮೆಂಟಲ್ ಇಶ್ಯೂಸ್ ಇವತ್ತು ಈ ದೇಶದ ಪರಿಸ್ಥಿತಿ. ಇವತ್ತು ಬಿ ಜೆ ಪಿಯವ್ರ ಜೊತೆ ನಾವು ಬೇಕಾದ ಚರ್ಚೆ ಮಾಡಿ ನೋಡ್ರಿ. ಇವತ್ತು ಎ ಐ ಯಾವ ಲೆವೆಲ್ದಾಗ ಇದೀವಿ ನಾವು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೆ ಹೋಲ್ಸ್ಕೊಂಡು ನಾವು ನೋಡೋಕ್ಕೆ ಆಗೋದಿಲ್ಲ. ಕಳೆದ ಹತ್ತು ವರ್ಷದಿಂದ ಚೈನಾ ಏನೂ ಇರಲಿಲ್ಲ. ಇವತ್ತು ಹತ್ತು ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು? ಎದಕ್ಕೆ ಸಾಧನೆ ಮಾಡ್ತು? ಸೆಲ್ಫ್ ಪಿಕ್ಚರು, ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು. ಇಲ್ಲಿ ಏನು ರಿಸಲ್ಟ್ ಇಲ್ಲ, ಪಾಲಿಸಿ ಇಲ್ಲ, ಏನಿಲ್ಲ. ದಿನ ಬೆಳಗ್ಗೆ ಎದ್ರೆ ಬರೀ ಇದೇ ಐತೆ, ಮತ್ತು ಹಿಂಗಾಗಿ ಇರೋದು. ಅಲ್ಲ, ನಾವೇನು ಅವ್ರು ವೈಯಕ್ತಿಕವಾಗಿ ಮಾತನಾಡ್ತಾ ಇಲ್ಲ. ಇವತ್ತು ನೋಡಿ, ಇವತ್ತು ಡಾಲರ್ ಏನಿದೆ, ಡಾಲರ್ ರುಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದು ರೂಪಾಯಿ, ತಿಂಗಳಿಗೆ ಒಂದು ಡಾಲರ್ ಒಂದು ರೂಪಾಯಿ ಹೋಗ್ತಾ ಇದೆ, ಡೌನ್ ಆಗ್ತಾ ಇದೆ. ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ. ಇನ್ನು ಒಂದು ಇನ್ನೊಂದು ಇನ್ನೊಂದು ಡಿಸೆಂಬರ್ ಒಳಗೆ ತೊಂಬತ್ತು ಮುಟ್ತೀವಿ. ಈ ದೇಶದ ಸಾಧನೆ ಹೆಂಗಿರ್ತದೆ ಅಂತಂದರೆ,
ಅಲ್ಲ, ದೇಶದ ಬಗ್ಗೆ ಮಾತಾಡೋಂತ ಲಾಡ್ ಅವರು ರಾಜ್ಯದ ಸಾಲದ ವಿಚಾರವಾಗಿ ಯಾಕೆ ಮಾತಾಡೋದು?
ಯಾಕೆ ಯಾಕೆ ಅಲ್ಲ, ಒಂದು ನಿಮಿಷ ಮಾತಾಡಲ್ಲ.
ತಮ್ಮ ಆಡಳಿತದಲ್ಲಿ ಸಾಲದ ಪ್ರಮಾಣ ಜಾಸ್ತಿ ಆಯಿತು.
ಈ ದೇಶ ನಿನಗೆ ಸಂಬಂಧ ಇಲ್ಲ, ಫಸ್ಟ್ ಕೇಳ್ರಿ.
ಅಲ್ಲ, ಇದೆ ಸರ್. ಅಲ್ಲ, ರಾಜ್ಯ ಮೊದಲಲ್ಲ.
ನನ್ನ ಪ್ರಶ್ನೆ ಕೇಳಬೇಡ್ರಿ. ಅಲ್ಲಲ್ಲ, ಯಾಕೆ ಅಂತ ಕೇಳ್ಬೇಡ್ರಿ.
ಅಲ್ಲ ಸರ್, ಅಲ್ಲ, ಹೌದು ಸರ್, ರಾಜ್ಯ.
ಒಂದು ನಿಮಿಷ, ರಾಜ್ಯದ್ದು ಕೇಳ್ರಿ, ದೇಶದ್ದು ಕೇಳ್ರಿ. ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತಾರೆ, ಯಾಕೆ ಕೇಳಬಾರ್ದು? ಯಾಕೆ ಹೇಳ್ತಾ ಇದೀವಿ, ಒತ್ತು ಒತ್ತು ಹೇಳ್ತಾ ಇದೀವಿ ಅಂತಂದರೆ, ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ. ಅದರಿಂದನೇ ಇವತ್ತು ಹೊಡ್ತಾ ಬೀಳ್ತಾ ಇರೋದು. ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ, ಆಯ್ತಾ? ಒಂದು. ಎರಡನೇದು, ಎರಡು ಸಾವಿರ ಹದಿಮೂರಿಂದ ಹದಿಮೂ ಹದಿನೆಂಟುವರೆಗೆ ಬಿ ಜೆ ಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ? ಯಾಕೆ ಚರ್ಚೆ ಮಾಡ್ಬೋದು ಅದು? ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ, ಹದಿನೆಂಟರಿಂದ ಇಪ್ಪತ್ತ್ಮೂರುವರೆಗೆ ಬಿ ಜೆ ಪಿ ಏನು ಸಾಲ ಮಾಡಿದ್ರ ಬಗ್ಗೆ ಬಹಿರಂಗ ಚರ್ಚೆ ಮಾಡೋಣ. ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇದ್ದವು, ಅದ್ರ ಬಗ್ಗೆ ಒಪ್ಪೋಣ. Between thirteen and eighteen how much we have borrowed, eighteen to twenty three how much B J P has borrowed, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಚರ್ಚೆ ಆಗ್ಬೇಕಿಲ್ಲ, ಸರಿ ಹೌದಿಲ್ಲ? ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ?
ಆ ವಿಚಾರ ನಮಗೂ ಗೊತ್ತು, ನಿಮಗೂ ಗೊತ್ತು. ಬಟ್ ಬಿಜೆಪಿ ಅವ್ರ ಪ್ರಶ್ನೆ ಏನು?
ಅದಕ್ಕೆ ಚರ್ಚೆ ಮಾಡೋಣ.
ದೇಶದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ santhoshlad, ರಾಜ್ಯದ ಆ ವಿಷಯ, ಆ ಸಮಸ್ಯೆ ಬಗ್ಗೆ ಯಾಕೆ ಮಾತಾಡೋದಿಲ್ಲ?
ಯಾ ಅಲ್ರಿ, ಒಂದು ನಿಮಿಷ ಒಮ್ಮೆ ನಮ್ಮ ಮಾತಾಡು.
ಸರ್ ಈಗ ಸರ್
ಈಗ ಬಿ ಜೆ ಪಿಯವರು ಯಾರು ರಾಜ್ಯದ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ ಅದ್ರ ಬಗ್ಗೆ ಕೇಳಿದ್ರೆ ನಾನು ಉತ್ತರ ಕೊಡ್ತೇನೆ. ಏನು ಯಾರು ಕೇಳಿದಾರೆ?
ಅಲ್ಲ ಸರ್, ಈಗ ಬಿ ಜೆ ಪಿ ಸಾಲ ಮಾಡಲಿ, ಕಾಂಗ್ರೆಸ್ ಸಾಲ ಮಾಡಲಿ, ಜೆ ಡಿ ಎಸ್ ಸಾಲ ಮಾಡಲಿ, ಹೊರೆ ಮಾತ್ರ ಜನರ ಮೇಲೆ ಅಲ್ಲ ಸರ್.
ಹೌದ್ರಿ, ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ. ಇವತ್ತು ಪ್ರಧಾನಮಂತ್ರಿ narendramodi ಅವರು ಬಂದು ಎಲ್ಲರ ಮೇಲೆ ಒಂದು ಲಕ್ಷ ರೂಪಾಯಿಗೆ ಹೆಚ್ಚು ಹೊರೆ ಮಾಡಿದ್ದಾರೆ. ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರ ಹದಿನಾಲ್ಕುವರೆಗೆ ಕೇವಲ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಬ್ಬರು ತಲೆ ಮೇಲೆ ಸಾಲ ಇತ್ತು. ಇವ್ರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ. ಇದೇ ಸಾಧನೆ ಅಲ್ಲ? ಇದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಬಿ ಜೆ ಪಿಯವರು. ಮೋದಿ ಅವರು ಏನು ಮಾಡಿಲ್ಲ, ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದ್ದೀವಿ ನಾವು, ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಹೊರಿಸಿ ಒಂದು ಗಟ್ಟಿಯಾಗಿ ಹೇಳ್ಬೇಕಲ್ಲ, ಇದು ಸಾಧನೆ ಅಲ್ಲ ಏನಿದು? ಎಲ್ಲರಿಗಿಂತ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳಕ್ಕೆ ಗಟ್ಟಿಯಾಗಿ ಹೇಳ್ಬೇಕಲ್ಲ, ಯಾಕೆ ಹೇಳ್ಬಾರ್ದು ಬಿ ಜೆ ಪಿಯವರು? ಇದು ಸಾಧನೆ ಅಲ್ಲ, ಇದು ದೊಡ್ಡ ಸಾಧನೆ ಅಲ್ಲ, ಇದು ಸಾಲ ಮಾಡಿ ದೊಡ್ಡ ಸಾಧನೆ ಅಲ್ಲ ಅನ್ರಿ, ಹೇಳ್ಬೇಕಲ್ಲ ಮತ್ತೆ ಗಟ್ಟಿಯಾಗಿ. ಯಾವ ಸಾಧನೆ ಮಾಡೋದಿಲ್ಲ ಸುಮ್ಮನೆ ಹೇಳ್ಕೊಂತಿರ್ತೀರಿ, ದೊಡ್ಡ ಸಾಧನೆ ಇದು. ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ, ಇವತ್ತು ಅದ್ರ ಲಿಸ್ಟಿಂದ ಹೊರಗೈತೆ, ಇದನ್ನು ದೊಡ್ಡ ಸಾಧನೆ. ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್, ಇವತ್ತು ಎಂಬತ್ನಾಲ್ಕನೇ ರ್ಯಾಂಕಿಂಗ್ ಬಂದು ಇದನ್ನು ದೊಡ್ಡ ಸಾಧನೆ. ಇಂಥವೆಲ್ಲ ಏನು ಮಾತಾಡೋದು ಬೇಡ, ಇಂಥವೆಲ್ಲ ಸಾಧನೆ ಅಲ್ಲ. ಬರೀ ರಾಜ್ಯ ಸರ್ಕಾರ ಮೇಲೆ ಕೂತ್ಕೊಂಡು ಕುಂದ್ರೋದು ಮಾತಾಡೋದು ಯಾಕೆ? ಇವತ್ತು G D P number one ಇದೆ ಕರ್ನಾಟಕ, ಇದು ಒಳ್ಳೇದಲ್ಲ ಸಾಧನೆ? Is it not a good good point? ನೋಡ್ರಿ, ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ, ಅಗಲಾಲ ಬಂದು ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ. ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದಿಂದ ಕತೆ ಹೇಳಿದ್ರೆ ಹತ್ತು ವರ್ಷದ ಕತೆ ಯಾರು ಹೇಳೋದು ಬೇಡ ನಿಮಗೆ? From morning till evening you only want to talk about Congress. Last ten years you're in power, you don't know to, ನಿಮ್ದೇನು ಆಡಿಟೇ ಬೇಡ ದೇಶದ ಜನಕ್ಕೆ. You don't want answer anything for this country. Anything wrong happens it's only Congress. ಎಲ್ಲಿವರೆಗೆ ಹೇಳ್ಕೊಂತ ಹೋಗ್ತೀರಿ ಪಿಕ್ಚರ್? ಎಲ್ಲಿವರೆಗೆ? ಯಾರ್ಕೋಸ್ಕರ?